ತಿಳ್ಕ್ವಾರ ತಿಳ್ಕ್ವಾರ ತಿಳ್ಕೊಂಡು ಭವದಾಗ ಉಳಕ್ವಾರ ತಿಳಕ್ವಾರ ಗೆಳತಿ ತಿಳಕ್ವಾರ ತಿಳ್ಕೊಂಡು ಭವದಾಗ ಉಳಕ್ವಾರ.
ತಿಳಕ್ವಾರ ಗೆಳತಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಒಳಕ್ವಾರ. ತಿಳಕ್ವಾರ ಪುಟ್ಟಿ ತಿಳಕ್ವಾರ,
ಹೌದು.
ತಿಳಕೊಂಡು ಭವದೊಳಗ ಉಳಕ್ವಾರ.
ತಿಳಕ್ವಾರ ಪೂಜಾ ತಿಳಕ್ವಾರ ತಿಳ್ಕೊಂಡು ಭವದಾಗ ಉಳಕ್ವಾರ ತಿಳಕ್ವಾರ ಗೆಳತಿ ತಿಳಕ್ವಾರ ತಿಳ್ಕೊಂಡು ಜೀಪ್ನ್ಯಾಗ ಹೋಗಿ ಮಣಕ್ವಾರ.
ಏ ತಿಳಕ್ವಾರ ಪುಟ್ಟಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ.
ತಾಯಿ ತಂದೆಗೆ ನೀ ಬೀಳಬೇಡ ಉತ್ತರ ಹಾಕಿ ನೀನು ಮಾಡಿಸಲಕ. ತಾಯಿ ತಂದೆಗೆ ಬೇಡ ತಿರುಗಿ ಕೊಡಬೇಡ ನೀನು ಉತ್ತರ. ಹೆಣ್ಣಾಗಿ ನೀನು ಸಣ್ಣಾಗಿ ನಡಿಬೇಕ ಬಾಳ ಹುಷಾರ. ನೀ ಬಿಡಲಾಸರ ಬಿದ್ದಿ ಕೇಳಾಸರ.
ಬೇಳಾತರ ಬಿದ್ದು ತಿಳಿದಾತರ.
ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟವಾದ ಕೇಳು ನನಗೆ ನೀನು. ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟವಾದ ಕೇಳು ನನಗೆ ನೀನು.
ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ.
ತಿಳಕ್ವಾರ ಪೂಜಾ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ.
ಏ ಸಿಟ್ಟಿಗೇರಿ ನೀ ಹೋಗಬೇಡ ಮಿರಿಗೆ, ತಪ್ಪಿತ್ತ ನಿನ್ನ ಚರ. ಕೆಟ್ಟ ದಾರಿ ನೀನು ಬಿದ್ದಿ ಜಾರಿ, ತಲೆ ಮ್ಯಾಲ ಇರಲಿ ಹುಷಾರ. ಕಲಿಯುಗ ಬಾಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಹಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಾಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಹಳ ಡೇಂಜರ ಮಾಡತಾರ ಪಂಚರ.
ತಿಳಕ್ವಾರ ಗೆಳತಿ ತಿಳಕ್ವಾರ, ತಿಳ್ಕೊಂಡು ಭವದಾಗ ಬೆಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳ್ಕೊಂಡು ಭವದಾಗ ಉಳಕ್ವಾರ.
ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳ್ಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ಎಲ್ಲಂದ್ರ ಜೀಪಿಗೆ ಹೋಗಿ ಮನಕ್ವಾರ.
ಸರ, ನಮ್ಮ ಸವಾಲ್ ರೆಡಿ ಆಗ್ಯಾವ್ರಿ?
ಸರ್ ನಮ್ಮ ಸವಾಲ್ ರೆಡಿ ರೀ. ಅವರು ಸವಾಲ್ ಕೇಳ್ರಿ ಪಾಟ್ನ, ಟೈಮ್ ಭಾಳ ಆಗೈತ್ರಿ.
ಹೌದಲ್ಲ? ಯಾಕಪ್ಪ ಅಂತ ಕೇಳ್ರ, ಈ ಕುತ್ತ ಮಂದಿಗೆ ಏನೂ ತಿಳಿದಿಲ್ಲ ಸವಾಲು.
ಯಾಕ್ರಿಪ್ಪ? ಹೌದ್.
ಆದ್ರ ಅಟ್ಟ ಕಠಿಣ ಅವ್ರು ಹಾಕ್ಯಾರ.
ಹಾ ಹಾ ಹೌದ್.
ಎರಡೇ ಶಬ್ದ ಅವು ಎರಡೂ ಒಡಕಿರ್ಬೇಕ.
ಹೌದಾ?
ಹೌದ್ರ?
ಹೌದ್.
ನಮ್ದು ಒಂದೇ ಸವಾಲ್ ಹೆಂಗಪ್ಪ ಅಂತ ಕೇಳ್ರೆ, ಹೌದಲ್ಲ, ಇವನ್ನ ನಾ ಹಾಕಾಕ ಸುಲಭ ಬಾಳ್ಕರೆ ಹೊಡಿದ್ ಕಠಿಣ ಆಗೈತಿ ನಾ ಹೇಳಿಲ್ಲ.
ಹೆಂಗ್ರಿಪ್ಪ? ಹೌದ್. ಹಾ, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ.
ನಮ್ದು ಒಂದೇ ಸವಾಲ. ಹೌದಲ್ಲ?
ಹಿಂಗಾಗೈತೆ ಅದು.
ಒಂದೇ ಸವಾಲ.
ಹೆಂಗ್ರಿಪ್ಪ?
ಏನ ಏನ,
ಹಾ ಹಾ ಏನ ಏನ,
ಇದು ಒಂದೇ ಸವಾಲ ಇದು.
ಹೌದಾ ಸವಾಲ?
ಇನ್ನು ಎರಡನೇದು ಕೇಳ, ಏನನ ಏನ,
ಯಾವ್ದ್ರಿಪ್ಪ? ಹೌದು, ಏನನ ಏನ,
ಇದು ಎರಡನೇ ಸವಾಲ.
ಹೌದ್.
ಇನ್ನ ಮೂರನೇ ಸವಾಲ ಕೇಳ, ಏನವಂತ ಏನಲಿಲ್ಲ,
ಆಹಾ, ಏನವಂತ?
ಏನಲಿಲ್ಲ.
ಹೌದು, ಇದು ಮೂರನೇ ಸವಾಲ.
ಏನ ನಾಲ್ಕನೇದು ಕೇಳ, ಏನನೇ ಏನಿದ್ದಳು.
ಹೇಳ್ರಿಪ್ಪ. ಏನನೇ ಏನಿದ್ದಳು?
ಏನ ಐದನೇ ಸವಾಲ, ಏನಿದೆಯು ಏನರಿದಳು.
ಹೌದಾ? ಆಹಾ, ಹೌದಾ?
ಹೌದಲ್ಲ?
ಹೌದು.
ಇನ್ನು ಆರನೇ ಸವಾಲ, ಏನಿಯು ಏನವಾಗದವಳು.
ಆಹಾ, ಹೌದಾ? ಏನ್ ಅಡ್ಡಿಯಲ್ಲ ಸವಾಲ.
ಅವ್ರಿಗೇನ್ ಕೊಡ್ತೀವಿ ಮ್ಯಾಕ್ ಹಂಗ ಹೋಯ್ತು ಹೇಳ್ತಾರೆ.
ಯಾವ ನಮ್ಮ ರೇಣುಕಾದೇವಿ ಡೊಳ್ಳಿನ ಗಾಯನ ಸಂಘದ ಸವಾಲುಗಳು ಈ ರೀತಿ ಇದಾವ.
ಯಾವ್ದು?
ಏನ ನನ್ನು ಏನರೇ ಆದ ಏನ ಜಿನ ಏನ ಇತ್ತು ಏನ ನನ್ನೇ ಏನ ಎನಗಿಯ ಏನಳು ಏನತಿಗೆ ಎನಿಸಲಾಗಲಿಲ್ಲ ಏನತಿ ದೇವಿಯು ಏನ ದರ್ಶಿದಳು.
ಹೌದು, ಕೊಡ್ರಿ ಯಾರನ್ನದ
ಅದೊಂದು ದರ್ಶನ
ಮಸ್ತರ ಬುಕ್ಕ ತಕೊಂಡ್ ಬಲ್ಲಿ.
ಮೈ ಕೊಡ್ಲಾಕ
ಈ ಬಿಡಾಕ್ ಹೋಗ್ಬೇಡಪ್ಪ, ಒಟ್ಟ ಹಿಡ್ಕೊಂಡ್ ಕುಂಡ್ರಿ ಇವ್ರಿಗೆ.
ಹಲೋ
ಓ ಹಿರಿಯಾರ ಮಾತಾಡಿದ್ರೆ ಬೇಕನ್ ಬ್ಯಾಡ್ರಿ. ಆ ಟೈಮ್ ಕೊಟ್ರ ಟೈಮ್ ದೊಳಗ ಮುಗಿಸ್ಬೇಕನ್ರಿ. ಅದು ಅದು ಸಂದ್ ಮುಗಿಲಿಕ್ಕೂ ಮುಗಿಸ್ಬಿಡ್ತೇನ್ರಿ.
ಹಲೋ, ಎಲ್ಲಿಗಪ್ಪ ನಾನು ಹುಲಿ ತಳ್ಕೊಂಡೆ.
ಹ್ಯಾಂಗ ಮತ್ತೆ ಹಾಡಿಕೆ ಅಂದ್ರೆ ಹೆಂಗ ಕರೆಕ್ಟ್.